ನಾನು ದುಡ್ಡು ಕಟ್ಟಲಿಕ್ಕಿಲ್ಲ. ಓ, ನೀವು ಅದೆಲ್ಲ ಮಾತಾಡುದು ಏನು ಬೇಡ. ನೀವೇನು ದುಡ್ಡು ಕೊಡ್ಲಿಲ್ಲಲ್ಲ, ಮತ್ತೆ ನಿಮಗೆ ಯಾಕೆ?
ನೀವು ಹಾಗೆ ಮಾಡಿದ್ರೆ ನಮ್ಮ ಸಂಘದ ಮರ್ಯಾದೆ ಎಂತ ಮಾಡುದು?
ಮರ್ಯಾದೆಗೆ ಮಣ್ಣು ಹಾಕ್ಲಿ. ನನ್ನ ದುಡ್ಡು ಇಲ್ಲ ಇದ್ರೆ ನಾನು ಯಾಕೆ ಹೋಗುದು? ಫೋನ್ ಮಾಡ್ಲಿ, ನಾನು ಹೇಳ್ತೇನೆ. ವೆಂಕಪ್ಪನಲ್ಲಿ ಹೇಳಿದ್ದೇನೆ, ನನಗೆ ಪಾಸ್ ಪುಸ್ತಕ ಕೊಡಿ, ನಾನು ಬ್ಯಾಂಕಿಗೆ ಕಟ್ಟಿಕೊಂಡು ಬರ್ತೇನೆ.
ಹ್ಮ್.
ಈಗ ಇಷ್ಟರ ತನಕ ನಾನು ಸುಮ್ಮನೆ ಇದ್ದೆ, ನನಗೆ ಅಂದ್ರೆ ಲೆಕ್ಕ ಗೊತ್ತಿರ್ಲಿಲ್ಲ. ಎಲ್ಲರೂ ಇಂಗ್ಲಿಷಲ್ಲಿ ಸೈನ್ ಹಾಕ್ತಾರೆ, ನಾನು ಒಬ್ಬಳು ಮಾತ್ರ ಕನ್ನಡದಲ್ಲಿ ಸೈನ್ ಹಾಕುದು.
ನಾವು ನಮ್ಮದು ನೋಡ್ತೇವೆ, ನೀವು ಬಂದು ನಿಮ್ಮದು ನೋಡ್ಬೇಕು.
ಆ ನನ್ನದು ನೋಡಿಯೇ ನಾನು ಮೊನ್ನೆ ಗೊತ್ತಾಯಿತು.
ನೀವು ಫಸ್ಟ್
ನಮ್ಮ ಕೇರಳದಲ್ಲಿ ಎಷ್ಟು ನಿಂತಿದೆ ಗೊತ್ತುಂಟಾ ನಿಮಗೆ?
ನಿಮಗೆ ತೊಂದರೆ ಅದು, ನಿಮಗೆ ಸಂಘ ನಿಂತಿದೆ ಹೌದು.
ಹಾಂ,
ನೀವೇ ಪುಸ್ತಕ ತಕೊಂಡೋಗಿ ಅಲ್ಲಿ ಮಾತಾಡಿ. ಇವರು ಕೆಲಸಕ್ಕೆ ಹೋಗಿ ಸೈನ್ ಹಾಕಿ ಕೊಟ್ಟದ್ದು ತೆಗೆದು.
ನಾನು ಪುಸ್ತಕ ತಂದ್ರೆ ವಾಪಸ್ ಕೊಡ್ಲಿಕ್ಕಿಲ್ಲ. ಸೈ ನನಗೆ ಸೈನ್ ಹಾಕಿದ್ದಕ್ಕೆ ನಿಮಗೂ ಸೈನ್ ಹಾಕಿದ್ದೇನಲ್ಲ, ನನ್ನ ಅಕೌಂಟಿಗೆ ಬಂದದ್ದು ನಾನು ಅಕೌಂಟಿಗೆ ಹಾಕ್ತೇನೆ.
ಆಗ ತ್ರೈಮಾಸಿಕಕ್ಕೆ ಎಲ್ಲರೂ ಬರ್ತಾರೆ,
ಏನು
ಹೌದು, ಆಗ ಮಾತಾಡುವ.
ನಾನು ತ್ರೈಮಾಸಿಕಕ್ಕೆ ಬರುವುದೇ ಇಲ್ಲ.
ನೀವು ಬಾರದಿದ್ರೆ ನಿಮ್ಮನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಉಂಟು.
ಸರಿ, ಆಗ್ಬೋದು. ಹಾಗಾದ್ರೆ ನಾನು ಇಷ್ಟರ ತನಕ ಕಟ್ಟಿದ ಲೆಕ್ಕವೇ ಇಲ್ವಾ ಹಾಗಾದ್ರೆ?
ಇನ್ನೊಂದು ಫಾರ್ಮಿಗೆ ಸೈನ್ ಆಗ್ಬೇಕು, ಹಾಕಿದವರು ಇಲ್ಲ.
ನಾನು ಫಾರ್ಮಿಗೆ ಸೈನ್ ಇನ್ನು ಹಾಕುವುದು ಇಲ್ಲ.
ಹಲೋ,
ಹಾಂ, ಹಲೋ, ಕೇಳ್ತದೆ.
ಇದು ನಿಮ್ಮದು ಹಣ. ಇವರು ಹೇಮಕ್ಕ ಬಂದಿದ್ದಾರೆ, ಹೇಮಕ್ಕ ಕಟ್ಲಿಕ್ಕೆಲ್ಲ.
ಹ್ಞೂ, ನನ್ನ ಹಣ ಇಲ್ಲ,
ಮತ್ತೆ
ನಾನು ದುಡ್ಡು ಕಟ್ಟಲಿಕ್ಕಿಲ್ಲ.
ಕಟ್ಟಲಿ, ಹಾಗಾದ್ರೆ ನೀವೇ ಹೋಗ್ತೀರಾ ಕಟ್ಲಿಕ್ಕೆ?
ನಾ ನಾ ಅಲ್ಲ, ನಾನು ಯಾಕೆ ಹೋಗುದು? ನಾನು ಹೋಗುದಿಲ್ಲ. ನನ್ನ ದುಡ್ಡು ಅಲ್ಲ, ದುಡ್ಡು ಇಲ್ಲ, ಅವರು ಕೊಡ್ಲಿಲ್ಲ ಅಂತ ಹೇಳಿ ಹೇಳಿ ಮತ್ತೆ ಒಂದು ಆಗುದಿಲ್ಲ.
ಹಾಗೆ ಮಾಡಿ ನಮ್ಮ ಅದಾಗುದಿಲ್ಲ, ಅದಾಗುದಿಲ್ಲ ನೀವು.
ಅದು ನನಗೆ ಗೊತ್ತುಂಟು. ನಾನು ನನಗೆ ನನ್ನ ದುಡ್ಡು ಇಲ್ಲ ಇದ್ರೆ ನಾನು ಯಾಕೆ ಹೋಗುದು?
ಮತ್ತೆ ನಿಮ್ಮ ದುಡ್ಡಿಲ್ಲದ್ರೆ ಅಲ್ಲಿ ದುಡ್ಡು ಅಲ್ಲಿ ಕಟ್ಲಿಕ್ಕೆ ಆಗುದಿಲ್ಲ. ಇವ ಇವರು ತಕೊಂಡು ಹೋಗುದು ಹೇಗೆ?
ನಾನು ತಗೊಂಡು ಹೋಗುದಿಲ್ಲ, ನನಗೆ ಅಲ್ಲಿ ಕೇಳಲಿಕ್ಕೆ ಧೈರ್ಯ ಇಲ್ಲ. ನಾನು ಅವ್ರು ಬೈದ್ರೆ ನನಗೆ
ಮತ್ತೆ ಅವರು ನನಗೆ ಫೋನ್ ಮಾಡಲಿ, ನಾನು ಹೇಳ್ತೇನೆ.
ಅವ್ರು ಫೋನ್ ಮಾಡೋದಕ್ಕೆ ನೀವು ಬೇಕಾದ್ರೆ
ಇವರು ಅವಳು ಹೋಗುದಿಲ್ಲ, ಅವರ ಗಂಡನ ಹತ್ರ ಕೊಟ್ಟು ಕಳಿಸುದು ಅವರು. ಅವರು ಫೋನ್ ಮಾಡ್ಲಿಕ್ಕೆ, ಅವರು ಕೆಲ್ಸಕ್ಕೆ ಹೋಗುವವರು ತಕೊಂಡು ಹೋಗುದಲ್ಲ.
ನನಗೆ ಗೊತ್ತಿಲ್ಲ, ನಾನು ಇದು ಮಾಡುದಿಲ್ಲ, ನಾನು ದುಡ್ಡು ಕಟ್ಟುವುದಿಲ್ಲ.
ಇದು ಒಳ್ಳೆ ಕತೆ ಅಲ್ಲ. ನೀವು ಹಾಗೆ ಮಾಡಿದ್ರೆ ನಮ್ಮ ಸಂಘದ ಮರ್ಯಾದೆ ಎಂತ ಮಾಡುದು? ತೆಗಿತೀರಾ ನೀವು?
ಮರ್ಯಾದೆಗೆ ಮಣ್ಣು ಮರ್ಯಾದೆಗೆ ಮಣ್ಣು ಹಾಕ್ಲಿ, ಮರ್ಯಾದೆಗೆ ನನಗೆ ಅಗತ್ಯ ಇಲ್ಲ.
ಇಷ್ಟು ವರ್ಷ ನಾವು ಸಂಘ,
ನನಗೆ ನನಗೆ ಬ್ಯಾಂಕಿನ ಪಾಸ್ ಪುಸ್ತಕ ನಾನು ಮೊನ್ನೆ ಹೇಳಿದ್ದೇನೆ, ನೀವು ಇರ್ಲಿಲ್ಲಲ್ಲ ಮೊನ್ನೆ. ನಾನು ವೆಂಕಪ್ಪನಲ್ಲಿ ಹೇಳಿದ್ದೇನೆ,
ನೀವು ಅದನ್ನು ಅಲ್ಲ, ಹಾ ವೆಂಕಪಣ್ಣ ಅಂತ ಹೇಳಿದ್ದಾರೆ.
ವೆಂಕಪ್ಪನಲ್ಲಿ ಹೇಳಿದ್ದೇನೆ, ನನಗೆ ಪಾಸ್ ಪುಸ್ತಕ ಕೊಡಿ, ನಾನು ಬ್ಯಾಂಕಿಗೆ ಹೀಗೆ ಕಟ್ಟಿಕೊಂಡು ಬರ್ತೇನೆ.
ಹ್ಮ್
ಮತ್ತೆ ನನಗೆ ಬೇಕಾದ ಡಾಕ್ಯುಮೆಂಟ್ ಯಾವುದೂ ಇಲ್ಲ.
ಹ್ಮ್
ಯಾಕೆಂತ ಹೇಳಿದರೆ ಈಗ ಇಷ್ಟರ ತನಕ ನಾನು ಸುಮ್ಮನೆ ಇದ್ದೆ, ನನಗೆ ಅಂದರೆ ಲೆಕ್ಕ ಗೊತ್ತಿರಲಿಲ್ಲ. ಈಗ ನಮ್ಮ ಸಂಘದಲ್ಲಿ ಹತ್ತು ಜನ ಇದ್ದಾರೆ, ಹತ್ತು ಜನ ಇದ್ದವರು ಕೂಡ ಎಲ್ಲರೂ ಇಂಗ್ಲೀಷಲ್ಲಿ ಸೈನ್ ಹಾಕ್ತಾರೆ, ನಾನು ಒಬ್ಬಳು ಮಾತ್ರ ಕನ್ನಡದಲ್ಲಿ ಸೈನ್ ಹಾಕುದು.
ಹ್ಮ್
ಹಾಗಾದ್ರೆ ನೀವು ಯಾರಾದರೂ ಒಬ್ಬರು ಕೇಳಿದರೆ ಅವರ ದುಡ್ಡು ಎಷ್ಟಾಗಿದೆ, ಎಷ್ಟು ಕಟ್ಟಿದ್ದಾರೆ ಅಂತೇಳಿ. ಒಂದೂವರೆ ಲಕ್ಷ ಆಯಿತು ನಾನು.
ನೀವು ನೋಡ್ಬೇಕು ಅಲ್ಲ, ಅವರ ದುಡ್ಡು ಎಷ್ಟಾಗಿದೆ ಅಂತ ನಾವು ನೋಡುದಲ್ಲ, ನಾವು ನಮ್ಮದು ನೋಡ್ತೇವೆ. ನೀವು ಬಂದು ನಿಮ್ಮದು ನೋಡ್ಬೇಕು.
ಆ ನನ್ನದು ನೋಡಿಯೇ ನಾನು ಮೊನ್ನೆ ಗೊತ್ತಾಯಿತು ನನಗೆ, ಇಷ್ಟು ಸೋತಿದ್ದೇನೆ ನಾನು, ಇಷ್ಟು ಕಟ್ಟಿದ್ದೇನೆ ಅಂತೇಳಿ.
ನೀವು ಫಸ್ಟ್ ಹಾ ಅದು
ಹಾಂ ಹಾಗೆ
ಅದಕ್ಕೆ ನೀವು ಅವರ ಹತ್ರ ಮಾತಾಡು, ನಮ್ಮ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ. ನಾಳೆಗೆ ಕಟ್ಟುವಾಗ ನಮ್ಮನ್ನ ಹಾ ಎಂತ ಕೇಳಬೇಡಿ ಅಂದ್ರೆ ನಮ್ಮ ಸಂಘದ್ದಲ್ಲ, ಕಟ್ಟುವವರಿಗೆ ಕಷ್ಟ ಅಲ್ಲ.
ನಿಮ್ಮ ಹತ್ರ ಹೌದು, ನೀವು ಕೇಳಬೇಡಿ ಹಾಗಾದ್ರೆ. ಅಲ್ಲ, ನಾ ನಿಮ್ಮ ಸಂಘದ್ದಾದ್ರೂ ಈಗ ನಿಮ್ಮದು ಮಾತ್ರ ಅಲ್ಲ ಸಂಘ, ಈಗ ದುಡ್ಡು ಕಟ್ಟದೆ ಬಾಕಿಯದ್ದು ಎಷ್ಟೋ ಜನರದ್ದು. ನಾವು ನಾನು ಮತ್ತು ನೀವು ಜಗಳ ಮಾಡಿ ಏನು ಪ್ರಯೋಜನ ಇಲ್ಲ.
ಹೌದು, ಇಲ್ಲಿ ಕೇಳಿ, ಬೆರಿಪ ಅಲ್ಲ, ಹಾಗಲ್ಲ,
ನಾನು ಅದಕ್ಕೆ ಬೇಕಾಗುವ ವ್ಯವಸ್ಥೆಯನ್ನೆಲ್ಲ ಮಾಡಿದ್ದೇನೆ, ಗೊತ್ತುಂಟಾ? ಹಾಂ,
ನೀವು ವ್ಯವಸ್ಥೆ ಮಾಡಿ. ಈಗ ಬೆರಿಪದ ಒಕ್ಕೂಟದಲ್ಲಿ ಇಷ್ಟು ಸಂಘ ಉಂಟು, ಇಷ್ಟು ಸಂಘದವರು ಒಂದು ಇದು ಕೇಳಲಿಲ್ಲ. ಈಗ ನಮ್ಮ ಒಂದು ಸಂಘ ಇಷ್ಟು ವರ್ಷ ಎಸ್ ಶ್ರೇಣಿಯಲ್ಲಿ ಉಂಟು, ಒಳ್ಳೆ ನಿಮಗೆ ತೊಂದರೆ ಅಲ್ಲ, ನಿಮಗೆ ಅಲ್ಲ, ಸಂಘ ನಿಂತಿದೆ ಹೌದು.
ತೊಂ ತೊಂದರೆ ಇಲ್ಲ. ಈಗ ಈಗ ನಮ್ಮ ಕೇರಳದಲ್ಲಿ ಎಷ್ಟು ನಿಂತಿದೆ ಗೊತ್ತುಂಟಾ ನಿಮಗೆ? ಹಾಂ,
ಈಗ ನಿಮಗೆ ಮೂರು ಲಕ್ಷ ನೀವು ತೆಗ್ದಿದ್ದೀರಲ್ಲ, ಈಗ ತೆಗ್ದದ್ದನ್ನು ಕೊಡುದಲ್ವಾ?
ನಾನು ತೆಗ್ದು ನಾನು ತೆಗ್ದದಕ್ಕೂ ಅಲ್ವಾ, ನನಗೂ ಸಹ ಹಾಗೆ ಡಾಕ್ಯುಮೆಂಟ್ ಕೊಡಲಿ ಅವರು.
ಹ್ಮ್
ಈಗ ಪಿ ಆರ್ ಕೆಗೆ ಇದು ಉಂಟಂತೆ ಬಾಂಡ್, ಯಾಕೆ ಪಿ ಆರ್ ಕೆಗೆ ಬಾಂಡ್ ಕೊಡಲಿಲ್ಲ?
ನೀವು ವೆಂಕಪಣ್ಣನಿಗೆ ಫೋನ್ ಮಾಡಿ, ವೆಂಕಪಣ್ಣನಿಗೆ ಫೋನ್ ಮಾಡಿ.
ಹಾಂ,
ಇಲ್ಲ ಅಂತ.
ಹಾಗಾದ್ರೆ ನೀವೇ ಪುಸ್ತಕ ತಕೊಂಡೋಗಿ, ನಾವು ಹೋಗುದಿಲ್ಲ, ನೀವೇ ಪುಸ್ತಕ ತಕೊಂಡೋಗಿ ಅಲ್ಲಿ ಮಾತಾಡಿ. ಇವರು ಕೆಲ್ಸಕ್ಕೆ ಹೋಗಿ ಎಲ್ಲಿಗೆ ಕೊಡ್ಲಿಕ್ಕಿಲ್ಲ?
ನಾನು ಪುಸ್ತಕ ತಂದರೆ ವಾಪಸ್ ಕೊಡಲಿಕ್ಕಿಲ್ಲ, ಎಲ್ಲಿಗೂ ಕೊಡುವುದಿಲ್ಲ. ನಾನು ನನ್ನ ಮನೆಯಲ್ಲಿ ಇಟ್ಟುಕೊಳ್ತೇನೆ.
ಆ ದುಡ್ಡು ಕಟ್ಟಿ ನಾಳೆ ನೀವೇ
ನೀವೇ ದುಡ್ಡು ಕಟ್ಟಿ ಹಾಗಾದ್ರೆ.
ನಾನು ದುಡ್ಡು ಕಟ್ಟು ಅಲ್ಲ ನಾನು ದುಡ್ಡು ಕಟ್ಟುವುದೂ ಇಲ್ಲ, ನಾನು ಪುಸ್ತಕ
ದುಡ್ಡು ಕಟ್ಟಿ ಮನೇಲಿ
ಗೊತ್ತಾಯ್ತಲ್ಲಿ
ಕೊಡುವುದೂ ಇಲ್ಲ. ಆಗ್ಬೋದಾ?
ಅಲ್ಲ, ನೀವು ಎಂತ ಅಂತೇಳಿ ಆಲೋಚನೆ ಮಾಡಿದ್, ನಮ್ಮನ್ನ ಎಂತ ಮಾಡ್ತೀರಿ ಅಂತೇಳಿ ನೀವು?
ನಿಮ್ಮನೆ ಎಂತ ಮಾಡುದು? ಅಲ್ಲ, ನೀವೊಂದು ವಿಶೇಷ ಅಲ್ಲ. ಈಗ perla ಈಗ ಪೆರ್ಲದಲ್ಲೆಲ್ಲ ಎಷ್ಟು ನಿಂತಿದೆ ಗೊತ್ತುಂಟ?
ನೀವೊಂದು ವಿಶೇಷ ನಮ್ಮ ಬೆರಿ ಅಲ್ಲ, ನೀವು perla ಬಿಡಿ, perla ಬಿಡಿ, ನೀವು ಬೆರಿಪದ ಒಕ್ಕೂಟ ಮಾತಾಡಿ.
ಇವತ್ತಿಗೆ ಎಂಟು ಎಂಟು ಕೇಸ್ ಆಯಿತು ಗೊತ್ತುಂಟಾ?
ಫೋನ್ ಮಾಡಿ ನಾನು
perla ಬೇಡ, ನೀವು ಬೆರಿಪದ ಒಕ್ಕೂಟದ್ದು ಮಾತಾಡಿ.
ಹ್ಞೂ, ಬೆರಿಪದ.
ನಮ್ಮ ಇಷ್ಟು ಒಕ್ಕೂಟದಲ್ಲಿ ಒಂದು ಸಂಘದವರು ಎಂತ ಹೇಳಲಿಲ್ಲ, ಮಾತಾಡ್ಲಿಲ್ಲ.
ಹ್ಞೂ,
ಕರಿಯಲ್ಲಿ ಹೋಗ್ತಾ ಉಂಟು. ನೀವು ಒಬ್ಬರು ಹೀಗೆ ಮಾಡಿದ್ರೆ ಇಡೀ ಬೆರಿಪದ ಒಕ್ಕೂಟ ನಮ್ಮ ಸಂಘದ ಹೆಸರು ಹೋಗುದು. ಈಗ ಎಲ್ಲರೂ ಸಾಲ ತೆಗ್ದವರಲ್ಲ, ಮೂರು ಲಕ್ಷ ತೆಗ್ದವರೇ ಸುಮಾರು ಜನ ಇದ್ದಾರೆ, ನೀವು ಮಾತ್ರ ಅಲ್ಲ ಅಲ್ಲ ಮೂರು ಲಕ್ಷ ತೆಗ್ದದ್ದು.
ಹೋಗ್ಲಿ ಹೋಗ್ಲಿ. ಅಲ್ಲ, ಇರಲಿ, ನನಗೇನಾಯಿತು?
ಯಾಕಂದ್ರೆ ನಾವು ಸುಮ್ಮನೆ ನಿಮಗೆ ಸಾಲ ಸೈನ್ ಹಾಕಿ ಕೊಟ್ಟದ್ದು ತೆಗ್ದು.
ಸೈ ನನಗೆ ಸೈನ್ ಹಾಕಿದ್ದಕ್ಕೆ ನಿಮಗೂ ಸೈನ್ ಹಾಕಿದ್ದೇನಲ್ಲ.
ಈಗ ನಾಳೆ ದುಡ್ಡು
ಅಲ್ಲ, ಈಗ ನಿಮಗೆ ಮೂರು ಲಕ್ಷ ತೆಗಿಲಿಕ್ಕೆ ನಾವು ಸೈನ್ ಹಾಕಿದ ಕಾರಣ ಅಲ್ಲ ನಿಮಗೆ ಸಿಕ್ಕಿದ್ದು. ಈಗ ನಾವು ಸೈನ್ ಹಾಕದಿದ್ರೆ ನಿಮಗೆ ಮೂರು ಲಕ್ಷ ಸಿಕ್ತಿತ್ತಾ?
ನಾವು ಅಲ್ಲಿ ಹೋಗಿ
ಸಿಕ್ತಿತ್ತಾ ನಿಮಗೆ ಮೂರು ಲಕ್ಷ? ನಾವು ಸಹ ತಂಬು ಕೊಡ್ಲಿಕ್ಕೆಲ್ಲ ಬಾರದಿರ್ತಿದ್ರೆ ನಿಮಗೆ ಸಿಕ್ತಿತ್ತ?
ಆ ತಂಬಿಗೆ ಎರಡು ಸಲ ಹೋಗಿ
ಎರಡೆರಡು ಸಲ ನಾವು ಬರ್ಲಿಲ್ವ? ನಳಿನಾಕ್ಷಿ ಅವರೆಲ್ಲ ಬೆಳಿಗ್ಗೆ ಬೆಳಿಗ್ಗೆ ಎದ್ದುಕೊಂಡು ಬರ್ಲಿಲ್ವ?
ಬಂದರೆ ನಾನು ಸಹ ಹಾಗೆ ಬಂದು ಅಲ್ಲ ಬಂದರೆ ನಾನು ಸಹ ಹಾಗೆ ಬಂದಿದ್ದೇನೆ, ಬಾಕಿ ಮಾಡಲಿಲ್ಲ.
ನೀವು ಈಗ ಹೀಗೆ ಮಾಡ್ತೀರಿ.
ನಾನು ಸಹ ನೀವು ನನಗೆ ಸೈನ್ ಹಾಕಿದ್ದಕ್ಕೆ ನಾನು ಸಹ ನಿಮಗೆ ಸೈನ್ ಹಾಕಿದ್ದೇನೆ.
ನಾವು ಬಾಕಿ ಮಾಡ್ಲಿಲ್ಲ, ನಾವು ದುಡ್ಡು ಕಟ್ಟಿದ ನಾವು ದುಡ್ಡು ಕಟ್ಟುದನ್ನು ನಾವು ಕಟ್ಟುತ್ತಾ ಇದ್ದೇವೆ.
ಹಾಂ
ನಾವು ದುಡ್ಡು ಕಟ್ಟುತ್ತೇವೆ, ನಿಮಗೆ ನಾವು ಮಾಡ್ಲಿಲ್ಲ. ನಮ್ಮ ಕಟ್ಟಿದ ದುಡ್ಡು, ನಾವು ತೆಗೆದ ದುಡ್ಡನ್ನು ನಾವು ಕಟ್ಟೇ ಕಟ್ಟಬೇಕು. ಅದು ನಾವು ಸಾಲ ತೆಗ್ದದ್ದು.
ಹ್ಞೂ ಸಾಲ ತೆಗ್ದದ್ದುಂತ ನಾನು ಅಲ್ಲ ಸಾಲ ತೆಗ್ದದ್ದುಂತ ನಾನು ಸಹ ನನಗೂ ಸಹ ಗೊತ್ತುಂಟು.
ನೀವು ಮೂರು ಲಕ್ಷ ಆಗುವವರೆಗೂ ಕಟ್ಟಿ.
ಅವರು ದಿನಕ್ಕೊಂದು ಥರ ಅವರು ದುಡ್ಡು ಜಾಸ್ತಿ ಮಾಡಿಕೊಂಡು ಬಂದಿಯಾರಲ್ವಾ?
ಅವರು ದಿನಕ್ಕೊಂದು ಅಲ್ಲ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನಿಮ್ಮ ಪಿ ಆರ್ ಕೆ ಈಗ ಬರ್ಲಿಲ್ಲಲ್ಲ, ನೀವು ಮೂರು ಲಕ್ಷ ತೆಗ್ದದಕ್ಕೆ ಮೂರು ಲಕ್ಷ ನಿಮ್ಮ ಲೆಕ್ಕದಲ್ಲಿ ಕಟ್ಟಿ,
ಪಿ ಆರ್ ಕೆ ಕಟ್ಟಲಿಕ್ಕೆ ಉಂಟು ಅಂತ ಏನು ಹೇಳಲಿಲ್ಲ ನನ್ನಲ್ಲಿ ದುಡ್ಡು.
ಹೌದಾ?
ಮತ್ತೆ ಎಂತ ಬೇಕಾದ್ರೂ ಮಾಡಿ. ನೀವು ಮೂರು ಲಕ್ಷ ತಗೊಂಡಿದ್ದೀರಲ್ಲ,
ಅಲ್ಲಿ ನನಗೆ ಅವರೇ ಫೋನ್ ಮಾಡಲಿ, ನಾನು ಅವರಿಗೆ ಉತ್ತರ ಕೊಡ್ತೇನೆ.
ನಾಳೆ ದುಡ್ಡು ಕಟ್ಟದೆ
ಈಗ ನಾಳೆ ಎಂತ ಮಾಡುದು ನಾವು ಪುಸ್ತಕವನ್ನು?
ನೀವೇ ನೀವೆಂತ ಬೇಕಿದ್ರು ಮಾಡಿ, ನನಗೇನಾಯಿತು?
ಎಲ್ಲರೂ ದುಡ್ಡು ತಂದು ಹಾಗೆ ಹೇಳಿದ್ರೆ
ಅದು ನೀವು ಸಾಲ ತೆಗೆಯುವಾಗ ಹೇಳ್ಬೇಕಿತ್ತು, ನೀವು ಸೈನ್ ಹಾಕುದು ಬೇಡ, ನನಗೆ ಸಾಲ ಬೇಡ ಅಂತ ಹೇಳ್ಬೇಕಿತ್ತು ನೀವು ಅವತ್ತು.
ನೀವು ನೀವು ಅದೆಲ್ಲ ಮಾತಾಡೋದು ಏನು ಬೇಡ. ನಿಮಗೆ ಸೈ ನೀವೇನು ದುಡ್ಡು ಕೊಡಲಿಲ್ಲಲ್ಲ, ಮತ್ತೆ ನಿಮಗೆ ಯಾಕೆ?
ದುಡ್ಡು ಕಟ್ಟುದು ಹೇಗೆ ನಾಳೆ ಈಗ?
ಅಲ್ಲ, ದುಡ್ಡು ಕಟ್ಟುವವರಿಗೆ ಅಲ್ಲಿ ಒಂದು ಹತ್ತು ರೂಪಾಯಿ ಆಚೆ ಈಚೆ ಆದ್ರೂ ಅಲ್ಲಿ ಮಧ್ಯಾಹ್ನ ತನಕ ನಿಲ್ಲಿಸ್ತಾರೆ.
ನಿರ್ಮಲಕ್ಕ
ಹೀಗೆ ಮಾಡಿದ್ರೆ ನೀವು ಹೇಗೆ?
ವಾಪಸ್ ಬಂದು ಮತ್ತೆ ಅಲ್ಲ, ಮೊನ್ನೆ ಇವರನ್ನು ಕೂಡ ನಿಲ್ಲಿಸಿದ್ದಾರೆ ಒಂದು ಐವತ್ತು ರೂಪಾಯಿ ಬಾಕಿ ಅದನ್ನು.
ಈಗ ಎರಡು ಮೂರು
ಅವರು ನನಗೆ ಫೋನ್ ಮಾಡಲಿ, ನಾನು ಅವರಿಗೆ ಬೇಕಾದ ಉತ್ತರ ನಾನು ಕೊಡ್ತೇನೆ.
ಇಲ್ಲ, ನೀವು ನಾಳೆ ನೀವೇ ತಕೊಂಡು ಹೋಗಿ ಹೋಗಿ ಮಾತಾಡಿ ಅಲ್ಲಿ.
ನಾನು ತಗೊಂಡು ಹೋಗುದಿಲ್ಲ. ನಾನು ಯಾಕೆ ತಗೊಂಡು ಹೋಗ್ಲಿ?
ಅದು ನಿಮ್ಮದಲ್ಲ ದುಡ್ಡು ಇಲ್ಲದ್ದು, ಬಾಕಿ ಎಲ್ಲರದ್ದು ಉಂಟಲ್ಲ.
ನಾನು ದುಡ್ಡು ತಗೊಂಡು ಹೋಗ್ಲಿಕ್ಕೆ ತಯಾರಿಲ್ಲ.
ಹೀಗೆ ನೀವು ಮಾಡಿದ್ರೆ ನಮ್ಮನ್ನೊಂದು ಸಿಕ್ಕಿ ಹಾಕಿದ್ರೆ ನಾವೇ ದೊಡ್ಡ ಕಷ್ಟದಲ್ಲಿ ಇಲ್ಲಿ ಕಟ್ಟುದು, ಹೀಗೆ ಮಾಡಿದ್ರೆ ಆಗ್ಬೋದಾ ಎಂತ?
ಆ ನನಗೆ ನನಗೂ ಹಾಗೆ ಆಗಿದೆ ಕಷ್ಟ. ನನ್ನಲ್ಲಿ ಈ ಸಲ ದುಡ್ಡಿಲ್ಲ, ಯಾಕೆ ಗೊತ್ತಾ?
ಅಲ್ಲ, ನೀವು ತೆಗ್ದಿದ್ದೀರಲ್ಲ ನಿರ್ಮಲಕ್ಕ, ಮೂರು ಲಕ್ಷ ನೀವು ತೆಗ್ದಿದ್ದೀರಲ್ಲ,
ನನಗೂ ಸಹ ನನಗೂ ಫೀಸ್ ಕೊಡ್ಲಿಕ್ಕೆ ಇತ್ತು ಮಗನಿಗೆ, ಹಾಗಿದ್ದ ಕಾರಣ ನನ್ನ ದುಡ್ಡು ಸಹ ಇವೆಲ್ಲ.
ಅದು ಎಲ್ಲರಿಗೂ ಉಂಟು. ನೀವು ಮೂರು ಲಕ್ಷ ಅವರು ನಿಮಗೆ ಕೈಯಲ್ಲಿ ಕೊಟ್ಟಿದ್ದಾರಾ ಇಲ್ವಾ? ಮೂರು ಲಕ್ಷ
ಇಲ್ಲ, ನನಗೆ ಅವರು ಕೊಡ್ಲಿಲ್ಲ, ನನ್ನ ಅಕೌಂಟಿಗೆ ಬಂದದ್ದು, ನಾನು ಅಕೌಂಟಿಗೆ ಹಾಕ್ತೇನೆ.
ಅಕೌಂಟಿಗೆ ಎಲ್ಲಿಂದ ಬಂದದ್ದು? ಯಾರು ಕೊಟ್ಟದ್ದು ನಿಮಗೆ ಅಕೌಂಟಿಂದ?
ನನಗೆ ಎಲ್ಲಿಂದ ಬಂದ ಬಂದದ್ದು? ಯಾರು ಕೊಟ್ಟದ್ದು? ನೀವು ಕೊಟ್ಟಿದ್ದೀರಾ? ಎಲ್ಲಿಂದ ಬಂದದ್ದು ನನಗೆ?
ನಾನು ಕೊಡ್ಲಿಲ್ಲ. ನಾವು
ಅಲ್ಲ, ಯಾರು ಯಾರು ಕೊಟ್ಟದ್ದು?
ನಾನು ಪುಸ್ತಕ ತಗೊಂಡು ಹೋಗುದಿಲ್ಲ, ಇಲ್ಲಿ ಪುಸ್ತಕ ಇಟ್ಟು ಹೋಗ್ತೇನೆ. ದುಡ್ಡು ಕಟ್ಟಿ ಎಂತ ಬೇಕಾದ್ರೆ ಮಾಡಿ, ಅದು ನಿಮಗೆ ಬಿಟ್ಟದ್ದು, ನೀವು ಜಾಸ್ತಿ ಮಾತಾಡುದು ಬೇಡ.
ಹಾಂ, ಆಯಿತು, ತೊಂದರೆ ಇಲ್ಲ.
ಪುಸ್ತಕ ನಾನು ತಗೊಂಡು ಹೋಗುದು, ನನ್ನ ಗಂಡ ದುಡ್ಡು ಕಟ್ಟುದು, ಅವರಲ್ಲಿ ಕೆಲಸಕ್ಕೆ ಹೋಗುವವರು ಕಟ್ಟಿ ಹೋಗುದು.
ಹ್ಞೂ, ಆಯಿತು.
ದುಡ್ಡು ತಂದು ಕೊಡುದಾದ್ರೆ ನಾನು ತಗೊಂಡು ಹೋಗ್ತೇನೆ, ಇಲ್ಲದ್ರೆ ನಾನು ಇಲ್ಲೇ ಇಟ್ಟು ಹೋಗ್ತೇನೆ.
ಅಲ್ಲ, ಅದು ಅದು ಯಾಕೆ ಹಾಗೆ?
ವೆಂಕಟಪ್ಪಣ್ಣನಿಗೆ ಫೋನ್ ಮಾಡಿ ಎಂತ ಬೇಕಾದ್ರೆ ಮಾಡಿ. ನನ್ನ ಹತ್ರ ಜಾಸ್ತಿ ನಾ ಎಲ್ಲರ ದುಡ್ಡು ಬಂದಿದೆ, ಎಲ್ಲರ ದುಡ್ಡು ಬಂದಿದೆ, ನಿಮ್ಮ ದುಡ್ಡು ಮಾತ್ರ ಬಾಕಿ ಇಲ್ಲ.
ಮೊನ್ನೆ ಮೊನ್ನೆ ಅವರವರೇ ಹೋಗ್ಬೇಕಂತೆ.
ನಾಳೆ ನನ್ನ ಗಂಡ ಕಟ್ಟುದು ಅಲ್ಲಿ ಕೊಂಡೋಗಿ, ಅವರು ಬೈಗಳು ಕೇಳಲಿಕ್ಕೆ ತಯಾರಿಲ್ಲ ಅಲ್ಲಿ.
ಅಲ್ಲ ಅಲ್ಲ, ಅವರವರೇ ದುಡ್ಡು ಕೊಡಬೇಕು, ಅವರವರೇ ಕೊಂಡೋಗಿ ಕೊಡಬೇಕು, ಸೈನ್ ಹಾಕಬೇಕು ಅಂತ ಮೊನ್ನೆ ಹೇಳಿದ್ದಲ್ವಾ?
ನೀವೇ ನೀವೇ ಕೊಂಡೋಗಿ ಕಟ್ಟಿ, ನಿಮಗೆ ಕೊಂಡೋಗಿ ಕಟ್ಬೋದಲ್ಲ, ನಿಮಗೆ ಕೊಂಡೋಗಿ ಕಟ್ಬೋದಲ್ಲ. ನೀವು ಇಷ್ಟು ಮಾತಾಡೋದಕ್ಕೆ ನಿಮಗೆ ಕೊಂಡೋಗಿ ಕಟ್ಬೋದಲ್ಲ. ಅಲ್ಲಿ ನಿಮಗೆ ಬೈತಾರೆ ಅಂತ ಹೆದರಿಕೆ ಆಗ್ತದ ನಿಮಗೆ?
ನಾ ಅಲ್ಲ, ನನಗೆ ಅಗತ್ಯ ಇಲ್ಲ.
ಅಲ್ಲಿ ಅಲ್ಲಿ ಬೈತಾರೆ ಅಂತ ಹಾಗಾದ್ರೆ ನೀವೇ ಅಗತ್ಯ ಇಲ್ಲ ಎಂತ, ಅಗತ್ಯ ಇಲ್ಲ ಅಂತ ಎಲ್ಲರ ದುಡ್ಡು ಬಂದಿದೆ, ನಿಮ್ಮ ದುಡ್ಡು ಬರದಿದ್ರೆ ನನ್ನ ಗಂಡ ಅಲ್ಲಿ ಬೈಗಳು ತಿನ್ನುದು, ನನ್ನ ಗಂಡ ತಗೊಂಡು ಹೋಗುದು ನಾಳೆ.
ನನ್ನ ದುಡ್ಡು ಇಲ್ಲದಿದ್ರೆ ನನಗೆ ಅಗತ್ಯ ಏನು? ಅಲ್ಲ, ನಿಮ್ಮ ಗಂಡ ಯಾಕೆ ಅವರಿಗೆ ಫೋನ್ ಮಾಡಲಿ ದುಡ್ಡಿಲ್ಲ? ಅಲ್ಲ, ಈಗ ಹತ್ತು ರೂಪಾಯಿ ಬಾಕಿ ಇದ್ರೆ
ಅವರಿಗೆ ಫೋನ್ ಅವರಿಗೆ ಫೋನ್ ಮಾಡ್ಲಿಕ್ಕೆ, ನಿಮಗೆ ಫೋನ್ ಮಾಡ್ಲಿಕ್ಕೆ ಅವರಿಗೆ ಪುರ್ಸೊತ್ತಿಲ್ಲ, ಅವರು ಕೆಲಸಕ್ಕೆ ಹೋಗುವವರು ಕಟ್ಟುದು, ನಿಮಗೆ ಫೋನ್ ಮಾಡ್ಲಿಕ್ಕೆ ಅವರಿಗೆ ಪುರ್ಸೊತ್ತಿಲ್ಲ.
ಹೇಳ್ ನಾನು ಸಹ ಹೇಳ್ತೇನೆ.
ನಾನು ಪುಸ್ತಕ ಇಟ್ಟು ಹೋಗ್ತೇನೆ, ಎಂತ ಬೇಕಾದ್ರೆ ಮಾಡ್ಲಿ ಸಂಘದವರು, ನನಗೆ ಗೊತ್ತಿಲ್ಲ.
ಅಲ್ಲ, ನಾನು ಸಹ ಹೇಳ್ತೇನೆ. ಹ್ಮ್, ಗೊತ್ತಿಲ್ಲ ಇದ್ರೆ ಬೇಡ.
ಎಂತ ಬೇಕು ದುಡ್ಡು ಕೊಡುದಿಲ್ಲ, ಎಂತ ಬೇಕಾದ್ರೆ ಮಾಡಿ ಅಂತ ಎಂತದ್ರಾಗರ ಅಂತದ್ದು.
ಅಲ್ಲ ಅಲ್ಲ, ನನಗೆ ನನಗೆ ಈ ವರ್ಷ ಈ ವಲ ಸಾಲ ಕಟ್ಟಲಿಕ್ಕೆ ದುಡ್ಡಿಲ್ಲ ಮತ್ತೆ.
ಉಂಟಲ್ಲ ಇದರಲ್ಲಿ.
ಹ್ಞೂ ಹ್ಞೂ ಹಲೋ.
ಹಲೋ.
ಎಂತ ಅಂತದ್ದು
ನಿರ್ಮಲಕ್ಕ, ಎಂತ ಮಾಡ್ತೀರಿ?
ಅದೇ ನಾನು ಕಟ್ಟುದಿಲ್ಲ ಒಂದೇ.
ಅದರಲ್ಲಿ ದುಡ್ಡು
ನೀವು ಆಗ ನೀವು ಕೊಂಡೋಗಿ ಪುಸ್ತಕವನ್ನು.
ನಾನು ಕೊಂಡೋಗುದೇ, ನನ್ನ ದುಡ್ಡಿಲ್ಲ ಇದ್ರೆ ನಾನು ಯಾಕೆ ಕೊಂಡೋಗ್ಬೇಕು?
ಮತ್ತೆ ನಿಮ್ಮದೇ ಅಲ್ಲ ಇಲ್ಲದ್ದು, ನೀವು ಅಲ್ಲಿ ಹೋಗಿ ಮಾತಾಡಿ ಎಂತ ಅಂತ ಹೇಳಿ.
ಹಾಂ,
ಈಗ ಇವರ ಹತ್ರ ನಾಳೆ ಕೇಳಿದ್ರೆ ಅವರೆಂತ ಅಂತ ಹೇಳುದು, ಅಲ್ಲಿ ದುಡ್ಡು ಕಟ್ಟುವವರು.
ನೀವು ಹೋಗುದಿಲ್ಲ?
ನಾನೇ ಹೋಗ್ಲಿಕ್ಕೆ ಹತ್ತು ರೂಪಾಯಿ ಬಾಕಿ ಮೊನ್ನೆ ನಳಿನಿ ನಿಲ್ಸಿದಾರಂತೆ ಹತ್ತು ರೂಪಾಯಿ ಬಾಕಿ ಅದಕ್ಕೆ. ನಾನಲ್ಲಿ ಮಧ್ಯದಲ್ಲಿ
ತನ್ನಿ ನಿರ್ಮಲಕ್ಕ, ನಾಳ್ದು ನೋಡುವ ಎಂತ ಅಂತ.
ನಾನು ತ್ರೈಮಾಸಿಕಕ್ಕೆ ಎಲ್ಲರೂ ಬರ್ತಾರೆ, ಆಗ
ಏನು?
ಹೌದು, ಆಗ ಮಾತಾಡುವ.
ನಾನು ತ್ರೈಮಾಸಿಕಕ್ಕೆ ಬರುವುದೇ ಇಲ್ಲ ಇನ್ನು. ನಾನು ಮೊನ್ನೆ ಹೇಳಿದ್ದೇನೆ ಮೀಟಿಂಗಿಗೆ ಬರುವುದಿಲ್ಲ ಅಂತೇಳಿ.
ಇದೆಂತ ಹೆಂಗಸು ಹೀಗೆ ಮಾತಾಡುದು?
ನೀವು ನಿಮ್ಮನ್ನು ಸೇರಿಸಿದ ತಪ್ಪಾಯ್ತಾ ಅಂತ ನಮ್ಮಲ್ಲಿ ಎರಡು ಸಲ ಆಯ್ತು, ನೀವು ಬಿಡ್ತೇನೆ ಬಿಡ್ತೇನೆ ಹೇಳುದು, ಆಗ್ಲೇ ಬಿಡ್ಬೇಕಿತ್ತು ನಿಮ್ಮನ್ನು.
ಹೌದು.
ನಾಳೆ ದುಡ್ಡು ಕಟ್ಟುದಿಲ್ಲ, ನಾವಲ್ಲಿ ಬೈಗಳು ತಿನ್ಬೇಕಲ್ಲ ಹೋಗಿ. ಮೊನ್ನೆ ನಳಿನಿಗೆ ಹತ್ತು ರೂಪಾಯಿಗೆ ಅವರು ಮಧ್ಯಾಹ್ನದೊಳಗೆ ನಿಲ್ಸಿಯಾರಂತೆ. ನಳಿನಿ ನಿನ್ನೆ ಹೇಳಿಕೊಂಡಿದ್ರು ಯಾರ್ದು ಹತ್ತು ರೂಪಾಯಿ ಇಲ್ಲ ಅಂತ. ಈಗ ನಾನು ನಾಳೆ ಹೋದ್ರೆ ಮಧ್ಯಾಹ್ನ
ಅಲ್ಲ, ಒಂದು ಐದು ಸಾವಿರ ರೂಪಾಯಿ ಅಲ್ಲಾದ್ರೆ ಅದು ಇದು ಮೂರು ಲಕ್ಷ ತೆಗ್ದು
ಅಲ್ಲ, ಐದು ಸಾವಿರ ಅದು ಎಷ್ಟಾದ್ರೂ
ಈಗ ಮೂರು ಅಲ್ಲ, ಮೂರು ಲಕ್ಷವು ಬಾಕಿ ಉಂಟಾ?
ಮೂರು ಲಕ್ಷ ಬಾಕಿ ಇಲ್ಲದ್ರೆ ಮೂರು ಲಕ್ಷ ತೆಗ್ದಿದ್ದೀರಲ್ಲ ನೀವು.
ಅಲ್ಲ, ಮೂರು ತೆಗೆದ್ರೆ ಮೂರು ಬಾಕಿ ಉಂಟಾ ಅಂತ ಕೇಳಿದ್ ನಾನು. ಹಾಗಾದ್ರೆ ನಾನು ಇಷ್ಟರ ತನಕ ಕಟ್ಟಿದ್ದ ಲೆಕ್ಕವೇ ಇಲ್ವಾ ಹಾಗಾದ್ರೆ?
ಹೌದು, ನಾವು ನೀವು ಕಟ್ಟಿ ಅಂತಲೇ ಹೇಳುದು, ನೀವು ದುಡ್ಡು ಕೊಡುದಿಲ್ಲ, ನಾವು ಹೋಗ್ಬೇಕು ಅಲ್ಲಿ, ನಾವು ನಿಲ್ಬೇಕಲ್ಲಿ ಮಧ್ಯಾಹ್ನ.
ನಮಗೇನು ಬೇರೆ ಕೆಲಸ ಇಲ್ಲ ಅಲ್ಲಿ ನಿಂತ್ಕೊಳ್ಳಿಕ್ಕೆ.
ಕೆಲಸ ಇಲ್ಲ ನಮಗೆ. ಬೆಳಿಗ್ಗೆ ಕೆಲಸಕ್ಕೆ ಹೋಗುವವರು ದುಡ್ಡು ತಗೊಂಡು ಹೋಗುದು, ಇವರು ಕೊಡುದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ನಾವಲ್ಲ ನಿಲ್ಬೇಕಾದ್ದು. ಇವರಿಗೆ ಕೊಂಡೋಗ್ಲಿಕ್ಕೆ ಇವರಿಗೆ
ಹೌದು, ನೀವೇ ಹೋಗಿ ಅಲ್ಲಿ ಮಾತಾಡಿ.
ನೀವೆಂತ ಬಣ್ಣ ಫೋನ್ ಸಹ ತೆಗೆಯುವುದಿಲ್ಲ. ವೆಂಕಟಣ್ಣನ ಫೋನ್ ಮಾಡ, ನಾನು ದುಡ್ಡು ಕೊಂಡೋಗ್ಲಿಲ್ಲ ಅಲ್ಲಿ, ನಾನು ಮಧ್ಯಾಹ್ನದಾಗಿ ನಿಲ್ಲಿಕ್ಕೆ ತಯಾರಿಲ್ಲ ಇವರ ದುಡ್ಡಿಗೆ ಹೇಳ್ತಾರೆ.
ಅಲ್ಲ, ಯಾರು ನಿಲ್ತಾರೆ? ಯಾರು ನಿಲ್ತಾರೆ?
ಯಾರು ನಿಲ್ತಾರೆ?
ಇವರಿಗೆ ಮೂರು ಲಕ್ಷ ತೆಗ್ದಾಗಿದೆ ಅಂತ ಈಗ ಕಟ್ಟುವುದಿಲ್ಲ ಅಂತ ಹೇಳಿ.
ಎಂತ ಮಾತಾಡುದು ಎಂತ
ನಾವೀಗ ಇಷ್ಟು ಬಂದ ಒಂದು ನಾವು ಕಟ್ಟುದು ಕಟ್ಟುದು.
ಹೌದು, ಅವರಿಗೆ ಕೊಂಡೋಗಿ ಮಾತಾಡ್ಬೋದಲ್ಲ ಅಲ್ಲಿ ದುಡ್ಡು ಬರ್ತದೆ.
ಈಗ ನಮ್ಮನ್ನೆಂತ ಗೆಡ್ಡೆಯಲ್ಲಿ ಸಿಕ್ಕಿಸಿ ಹಾಕುದು, ಇವರಿಗೆ ದುಡ್ಡು ಸಿಕ್ಕುದು ಸಿಕ್ಕಿ ಆಯ್ತು.
ಹೌದು, ಎಲ್ಲರನ್ನ ಚಿಕಿತ್ಸೆ ಹಾಕುದು ಎಂತಕ್ಕೆ?
ಹಲೋ.
ಪುಸ್ತಕ ಎಲ್ಲ ಇರ್ಲಿ, ಎಂತ ಬೇಕಾದ್ರೆ ಅಲ್ಲಿ ದುಡ್ಡು ಕಟ್ಟಲಿಕ್ಕೆ ಗೊತ್ತಿಲ್ಲ, ಎಲ್ಲರೂ ದುಡ್ಡು ಬಾಕಿ.
ಹಲೋ,
ಅಲ್ಲಿಂದ ಫೋನ್ ಬರ್ಬೋದು,
ಫೋನ್ ಬರ್ಲಿಲ್ಲ,
ಅಲ್ಲಿಂದ ಫೋನ್ ಬರುದು. ಧರ್ಮಶಾಸ್ತ್ರ ಪುಸ್ತಕ ಬರಲಿಲ್ಲ ಅಂದ್ರೆ ನಮಗೆ ಫೋನ್ ಬರ್ಬೋದು.
ಹೌದು, ನಾಳ್ದು ತ್ರೈಮಾಸಿಕಕ್ಕೆ ಮಾತಾಡುವ ನಿರ್ಮಲಕ್ಕ, ಅವರೆಲ್ಲ ಬರ್ತಾರಲ್ಲ.
ತ್ರೈಮಾಸಿಕಕ್ಕೆ ಯೋಜನಾಧಿಕಾರಿ
ನಾನು ಮೀಟಿಂಗ್ ಅಲ್ಲ, ನಾನು ಮೀಟಿಂಗಿಗೆ ಬರುವುದಿಲ್ಲ.
ನೀವು ಅವರ ಹತ್ರ ನೀವು ಬಾರದಿದ್ರೆ ನಿಮ್ಮನ್ನು ಕರೆದುಕೊಂಡು ಹೋಗ್ಲಿಕ್ಕುಂಟು, ಅಲ್ಲಿ ಬಂದು ಮಾತಾಡಿ ನೀವು.
ಹಾಂ ಹಾಂ ಸರಿ ಸರಿ, ಆಗ್ಬೋದು.
ಅಲ್ಲ, ನೀವು ದುಡ್ಡು ಕಟ್ಟಿ ಮತ್ತೆ ಮಾತಾಡಿ.
ಬರ್ಲಿ ಬರ್ಲಿ, ಅವರ ಮನೆಗೆ ಬರಲಿ. ಹಾಂ, ಅವರು ಅಲ್ಲ, ಅವರು ಕರ್ಕೊಂಡು ಹೋಗ್ಲಿಕ್ಕೆ ಬಂದರೆ ಒಳ್ಳೆಯದಾಯಿತು.
ನೀವು ತ್ರೈಮಾಸಿಕವರೆಗೆ ಬನ್ನಿ. ಅಲ್ಲ, ಹಾಗೆಲ್ಲ ನೀವುಂಟಲ್ಲ ದುಡ್ಡು ಕಟ್ಟುದಿಲ್ಲಲ್ಲ, ತ್ರೈಮಾಸಿಕ ಮೀಟಿಂಗಿನವರೆಗೆ ದುಡ್ಡು ಕಟ್ಟಿ ಅವತ್ತು ಅಲ್ಲಿ ಎಲ್ಲರ ಎದುರು ತೀರ್ಮಾನ ಮಾಡುವ, ನಿಮ್ಮನ್ನು ಬಿಟ್ಟು ಬಿಡುವ ಅವತ್ತು.
ಹ್ಞೂ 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 ನಾನು ಇನ್ನು ಯಾವುದಕ್ಕೂ ಬರು
ತ್ರೈಮಾಸಿಕದವರೆಗೆ ದುಡ್ಡು ಕಟ್ಟಿ.
ಫೋನ್ ಅಂತ ನಂಗೆ ಬಂದು ಯಾರೇ
ತ್ರೈಮಾಸಿಕ ಮೀಟಿಂಗ್ ಎಂಟು ತಾರೀಕಿಗೆ ಉಂಟಲ್ಲ, ಅವತ್ತು ಎಲ್ಲರೂ ಬರ್ತಾರೆ ಸಂಘದವರು.
ಹ್ಞೂ
ಅವತ್ತು ನೀವು ಎಂತ ಬೇಕಾದ್ರೂ ಮಾತಾಡಿ, ನಿಮ್ಗೆ ಎಂತೆಲ್ಲ ಉಂಟು ಡೌಟ್ ಎಲ್ಲ ಕೇಳಿ ಮಾತಾಡಿ. ಅವತ್ತಿನವರೆಗೆ ದುಡ್ಡು ಕಟ್ಟಿ, ನಾವು ಅಲ್ಲಿ ತೀರ್ಮಾನ ಮಾಡುವ, ಅವತ್ತು ಬಿಡುವ ನಿಮ್ಮನ್ನು.
ನಾಳೆ ಅವರು ಇಲ್ಲರೆ ಅವರೇ ಹೋಗ್ಲಿ, ನಾವು
ಅಲ್ಲ,
ನನಗೆ ಬ್ಯಾ ಅಲ್ಲ, ನಾನು ದುಡ್ಡು ಕಟ್ಟುವುದಿಲ್ಲ ಅಂತ ಹೇಳುವುದಿಲ್ಲ.
ತಗೊಂಡು ಹೋಗ್ತೀವಿ.
ಯಾಕೆ ಗೊತ್ತಾ? ನನಗೆ ಬ್ಯಾಂಕಿನ ಪಾಸ್ ಪುಸ್ತಕ ಕೊಟ್ಟರೆ ನಾನು ಬ್ಯಾಂಕಿಗೆ ಇನ್ನು ಕಟ್ಟುವುದು.
ನೀವು ಅವರ ಹತ್ರ ಕೇಳಿ ಹೋಗಿ, ನಮ್ಮ ಹತ್ರ ಇಲ್ಲ ಬ್ಯಾಂಕಿನ ಪಾಸ್ ಪುಸ್ತಕ, ನಮ್ಮ ಕೈಯಲ್ಲಿ ಇಲ್ಲ.
ಹ್ಞೂ ನಾನು ಮೊನ್ನೆ ವೆಂಕಪ್ಪನಲ್ಲಿಯೂ ಹೇಳಿದ್ದೇನೆ, ನಾನು ಹೇಳುವಷ್ಟು ಮೊನ್ನೆ ಹೇಳಿದ್ದೇನೆ, ನಮಗೆ ನನಗೂ ಸಹ ಹಾಗೆ ಲೆಕ್ಕ ಬೇಕು, ಈಗ ಲೆಕ್ಕ ನೀವು ಕೊಡುವುದಿಲ್ಲ ಯಾಕೆ?
ನಮ್ಮನ್ನು ಹೇಳಿದ್ರೆ ಆದೀತಾ?
ಜೂನ್ ಏಳರ ಏಳರದ್ದು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್, ಆ ನಂತರ ಸ್ಟೇಟ್ಮೆಂಟ್ ಕೂಡ ತಿಂಗಳು ತಿಂಗಳು ಕೊಡುವದ್ದು, ಅದು ಸಹ ಕೊಡಲಿಲ್ಲ, ಲೆಕ್ಕ ಗೊತ್ತಾಗ್ತದೆ.
ಅದು ನಮ್ಮ ಹತ್ರ ಹೇಳಿದ್ರೆ ಆದೀತಾ ನೀವು?
ಹಾಂ, ಲೆಕ್ಕ ಅಲ್ಲ, ಲೆಕ್ಕ ಗೊತ್ತಾಗ್ತದೆ ಅಂತ ಅಲ್ವಾ ಅವರು ಕೊಡದ್ದು?
ನಾವೆಂತ ಮಾಡುದು, ನಾವು ನಿಮ್ಮಾಗೆ ದುಡ್ಡು ಕಟ್ಟುವವರಲ್ವಾ? ಕೊಡೋದು ಅವರ ತಪ್ಪು ಹೌದು, ನಾವು ನಿಮ್ಮಾಗೆ ದುಡ್ಡು ಕಟ್ಟುವವರಲ್ವಾ? ನೀವು ನಮ್ಮ ಹತ್ರ ಚರ್ಚೆ ಮಾಡಿದ್ರೆ ನಾವೆಂತ ಮಾಡುದು? ನಿಮ್ಮಾಗೆ ನಾವು ಅಲ್ವಾ? ಹಾ, ನಾವು ನಿಮ್ಮಾಗೆ ದುಡ್ಡು ಕಟ್ಟುವವರೇ ಅಲ್ವಾ?
ಅಲ್ಲ, ನಾನು ಬೆ ನೀವು ಕಟ್ಟುವರಲ್ಲ ಅಂತ ಹೇಳಿದ್ದೇನಾ?
ನಾವು ಇದಕ್ಕೆ ನಾಳೆ
ನಿನ್ನೆ ಹತ್ತು ರೂಪಾಯಿ ಮೊನ್ನೆ ಬಾಕಿಯಾಗಿತ್ತಂತೆ, ನಳಿನಿಯನ್ನು ನಿಲ್ಲಿಸಿ ಮತ್ತೆ ಹತ್ತು ರೂಪಾಯಿ ಬರುವವರೆಗೆ ನಿಲ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ವಾಪಸ್ ನಾಳೆನೇ ಹಾಕಿದ್ರ ನನ್ನ ಹತ್ತು ರೂಪಾಯಿ.
ಹಾ, ಹಾಗಾದ್ರೆ ಕಳೆದ ಸಲ ನೀವು ಐನೂರು ರೂಪಾಯಿಗೆ ವಾಪಸ್ ಹೋಗ್ಲಿಲ್ವಾ?
ಹ್ಞೂ ಅದುವೇ ತಪ್ಪದ್ದು, ಅವತ್ತೇ ಹೋಗ್ಬಾ ಅಲ್ಲ, ಈಗ ನಮ್ಮ ಸಂಘಕ್ಕೆ.
ಹಾ, ಅವತ್ತೇ ಮಾಡ್ಬೇಕು.
ಮಾತ್ರ ಅಲ್ವಾ, ಈಗ ತುಂಬ ಕಡೆ ಇಲ್ವಾ ಸಾಲ ಬಾಕಿ ಆದ್ದು ಕೂಡ ಇಲ್ವಾ, ಅವರು ಬರೆದು ಕೊಡ್ತಾರೆ ಬರುವ ವಾರದಲ್ಲಿ ಹಾಕಿ ಅಂತ ಹೇಳಿ.
ತೀರ್ಮಾನ ನೀವು ನೀವು ಅವತ್ತೇ ತೀರ್ಮಾನ ನೀವು
ಅದು ಯಾಕೆ ನಾವು ಕೊಂಡೋಗಿ ಕೊಟ್ಟ ಕಾರಣ ಅಲ್ವಾ ಅವರು ಹಾಗೆ ಮಾಡಿದ್ದು?
ನೀವು ನೀವು ನೀವುಂಟಲ್ಲ, ನಾನು ಹೇಳುದು ಕೇಳಿ.
ಹಾಂ ಹಾಂ
ನಾಲ್ದು ತ್ರೈಮಾಸಿಕದವರೆಗೆ ನೀವು ಹಣ ಕಟ್ಟಿ, ಅವತ್ತು ಎಲ್ಲರೂ ಅಧಿಕಾರಿಗಳು ಬರ್ತಾರೆ, ಅವತ್ತು ಮಾತಾಡಿ ನಿಮ್ಮನ್ನು ಬಿಟ್ಟು ಬಿಡುವ. ನೀವು ಎಂತ ಬೇಕಾದ್ರೂ ಮಾಡಿ, ಆಯ್ತಾ?
ಹ್ಞೂ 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 ಆಯಿತು.
ಅವತ್ತಿನ ಇವತ್ತು ದುಡ್ಡು ತನ್ನಿ, ತಂದು ಕೊಡಿ. ನಾಳ್ದು ತ್ರೈಮಾಸಿಕದವರೆಗೆ ಕಟ್ಟಿ.
ಹ್ಞೂ
ಅವರು ನಾನು
ತ್ರೈಮಾಸಿಕ ಸಭೆಗೆ ಜಿಲ್ಲಾಧಿಕಾರಿ, ಯೋಜನಾಧಿಕಾರಿ ಎಲ್ಲರೂ ಬರ್ತಾರೆ, ನೀವು ಅವರ ಹತ್ರವೇ ಕೇಳಿ, ಅಲ್ಲೇ ಕೇಳಿ, ನಾವು ಮಾತಾಡೋದಿಲ್ಲ.
ಹ್ಞೂ ಹ್ಞೂ ಆಯಿತು. ಹ್ಞೂ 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 ಹಾಂ ಹ್ಞೂ ಹಾಂ
ಆ ಅವತ್ತಿನವರೆಗೆ ದುಡ್ಡು ಕಟ್ಟಿ, ಅವತ್ತು ಅಲ್ಲಿಗೆ ಬನ್ನಿ, ಬಂದು ಮಾತಾಡಿ. ಈಗ ನಮಗೆ ನಾಳೆಗೆ ತೊಂದರೆ ಮಾಡಬೇಡಿ. ನಾವು ನಾನು ಈಗ ನನ್ನ ಹಣ ಕೊಡ್ಲಿಕ್ಕೆ ಅಂತ ನಾನು ಅಲ್ಲಿಂದ ಓಡಿಕೊಂಡು ಬಂದಿದ್ದೇನೆ, ನಿಮ್ಮ ಚರ್ಚೆ ಮಾಡಿಕೊಂಡು ಇಲ್ಲೇ ಕೂತ್ರೆ ಆದೀತಾ ನಾನು?
ಹ್ಞೂ ಹ್ಞೂ ಆಯ್ತು ಆಯಿತು.
ಈಗ ತಂದು ಕೊಡಿ, ತ್ರೈಮಾಸಿಕದವರೆಗೆ ಕಟ್ಟಿ.
ಹ್ಞೂ ಹ್ಞೂ
ಈಗ ತಂದು ಕೊಟ್ರೆ ಹೇಮಕ್ಕ ಈಗ ತಕೊಂಡು ಹೋಗ್ಲಿಕ್ಕೆ ಬಂದಿದ್ದಾಳೆ ಇಲ್ಲಿಗೆ,
ನಾನು ಒಂದು
ಹ್ಞೂ ಹ್ಞೂ
ಶೋಭನ ಮನೆಗೆ.
ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ತರಬಾರ್ದು.
ನೀವು ಕಟ್ಟುದಾದ್ರೆ ನೀವೇ ತಕೊಂಡು ಹೋಗ್ಬೇಕಂತೆ, ಇಲ್ಲದಿದ್ರೆ ತಂದು ಮುಟ್ಟಿಸಿ ಈಗ ಇಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಇವಳು ಇದ್ದಾಳೆ ಇಲ್ಲಿ ಈಗ. ನಾನು ಸಹ ನನ್ನ ಹಣ ಕೊಡ್ಲಿಕ್ಕೆ ಬಂದದ್ದು ಇಲ್ಲಿ.
ಹ್ಞೂ
ಇದಕ್ಕೆ ಸೈನ್ ಆಗಿದವರ ಇನ್ನೊಂದು ಫಾರ್ಮಿಗೆ ಸೈನ್ ಆಗ್ಬೇಕು ಬೇಗ.
ನಾನು ಫಾರ್ಮಿಗೆ ಸೈನ್ ಇನ್ ಹಾಕುವುದು ಇಲ್ಲ, ನನಗೆ ಫಾರ್ಮ್ ಅಗತ್ಯವೂ ಇಲ್ಲ.
ಹಾಕಿದವರ ಇಲ್ಲ. ಹಾ, ನೀವು ದುಡ್ಡು ತಕೊಂಡು ಬನ್ನಿ, ನಿಮ್ಮ ದುಡ್ಡು ತನ್ನಿ, ತ್ರೈಮಾಸಿಕದವರೆಗೆ ಕಟ್ಟಿ.
ಮತ್ತೆ ನೀವು ಮಾತಾಡಿ.
ಮತ್ತೆ ನೀವು ಅಲ್ಲಿ ಅವರ ಹತ್ರ ಅಧಿಕಾರಿಗಳ ಹತ್ರ ಮಾತಾಡಿ. ನಾವು ಸಂಘಕ್ಕೆ ಜವಾಬ್ದಾರಿ. ನೀವು ಕಟ್ಟುತ್ತೀರಾ, ಇವಳು ತಕೊಂಡು ಬರ್ತೀರಾ ದುಡ್ಡು ಈಗ?
ನಾನೀಗ ದುಡ್ಡು ತಕೊಂಡು ಬರುವುದಿಲ್ಲ, ನನ್ನ ಕೈಯಲ್ಲಿ ಇಲ್ಲ ದುಡ್ಡು ತರಲಿಕ್ಕೆ. ನಾನು ಇದ್ದರೆ ನಾನೀಗ ಆಗಲೇ ಕಟ್
ಮತ್ತೆ ಕಟ್ಟುತ್ತೀರಾ ಹಾಗಾದ್ರೆ? ನೀವೇ ಕಟ್ಟುತ್ತೀರಾ? ಕಟ್ಟುತ್ತೀರಾ?
ಇವರು ಏಳು ಗಂಟೆಗೆ ಹೋಗುದು ನಾಳೆ ಬೆಳಿಗ್ಗೆ.
ನೀವು ಕಟ್ಟುತ್ತೀರಾ? ಹೇಳಿ ಒಮ್ಮೆ, ನಮಗೆ ಹೋಗ್ಬೇಕು ಮನೆಗೆ.
ಆಯಿತು, ನಾನು ಕಟ್ತೇನೆ.
ಎಷ್ಟೊತ್ತಿಗೆ ಬರ್ತೀರಿ?
ನಾನು ಬರುವಾಗ ತುಂಬ ಲೇಟ್ ಆಗ್ಬೋದು, ನನಗೆ ಅಷ್ಟು ಬೆಳಿಗ್ಗೆ ಬರಲಿಕ್ಕೆ ನನಗೆ ಆಗುವುದಿಲ್ಲ.
ಯಾವಾಗ ಲೇಟ್ ಅಂದ್ರೆ ಯಾವಾಗ? ಇವತ್ತಾ ನಾಳೆಯಾ?
ನಾಳೆ.
ನಾಳೆ ಅವಳು ಶೋಭಕ್ಕ ಕೆಲ್ಸಕ್ಕೆ ಹೋಗ್ತಾರೆ, ನೀವು ಲೇಟ್ ಆಗ್ಬೋದು ಅಂತ ಹೇಳಿ
ಇಲ್ಲ, ಎಲ್ಲಿಂದ ಬರ್ತಾರೆ?
ಅವಳು ಕೆಲಸಕ್ಕೆ ಹೋಗುದಿಲ್ವಾ?
ಹ್ಞೂ
ಲೇಟಾಗಿ ಬಂದು
ಲೇಟ್ ಆಗಿ ಬಂದ್ರೆ ಗೀತಾನು ಇಲ್ಲ, ಶೋಭಾನು ಇಲ್ಲ, ಅವರು ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ
ನೀವು ಲೇಟ್ ಆಗಿ ಬಂದ್ರೆ
ರಾತ್ರಿ ಒಂದು ತಗೊಂಡು ಹೋಗ್ಬೇಕು.
ಎಂತಂತ ಹೇಳಿ, ನೀವು ಹೇಳಿ.
ಅಲ್ಲ
ಯಾವಾಗ ಬರ್ತೀರಿ ನಿರ್ಮಲಕ್ಕ? ಹಲೋ.
ಹಾಂ ಹಲೋ.
ಹಾಂ, ಯಾವಾಗ ಬರ್ತೀರಿ ನೀವು? ಇಲ್ಲಾಂದ್ರೆ ಈಗ ಬಂದು ತಕೊಂಡು ಕೊಟ್ಟು ಕೊಟ್ಟು ಹೋಗಿ, ಅವರು ತಕೊಂಡು ಹೋಗ್ತಾರೆ.
ಹಾಂ ಆಯಿತು, ನಾನು ಪುಸ್ತಕ ತಕೊಂಡು ಬರ್ತೇನೆ. ಮತ್ತೆ ನಾಳೆ ನನ್ನಲ್ಲಿ ನನಗೆ ಫೋನ್ ಮಾಡಬೇಡಿ.
ಎಂತ ಫೋನ್ ಮಾಡ್ಬೇಡಿ ಅಂದ್ರೆ?
ಅಲ್ಲ, ನಾನು ಕಟ್ತೇನೆ ಅಂತೇಳಿ ಪುಸ್ತಕ ತಕೊಂಡು ಬರ್ತೇನೆ, ಮತ್ತೆ ನೀನು ನೀವು ನನ್ನನ್ನು ಫೋನ್ ಮಾಡಿ ಹೇಳಬಾರ್ದು. ನಾನು ಅದಕ್ಕೆ ಬೇಕಾಗುವ ವ್ಯವಸ್ಥೆನೆಲ್ಲ ಮಾಡ್ತೇನೆ, ನೀವು ಫೋನ್ ನನ್ನ ಪುಸ್ತಕ ನನ್ನ ಕೈಯಲ್ಲಿ ಕೊಟ್ಟರೆ ಆಯಿತಾ?
ಎಂತ
ಅದು ನಿಮಗೆ ಬಿಟ್ಟದ್ದೆ.
ಹ್ಞೂ
ಅಲ್ಲ, ಪುಸ್ತಕ ಕೊಡುದಿಲ್ಲಂತೆ.
ಪುಸ್ತಕ ಕೊಡಾಗ ಅಲ್ಲಿ ಅವರ ಸಂಘದಲ್ಲಿ ತ್ರೈಮಾಸಿಕದಲ್ಲಿ ಕೇಳ್ತಾರೆ, ಎಲ್ಲರೂ ಎಲ್ಲರೂ ಸೇರಿ ಕೇಳ್ತಾರೆ.
ಹ್ಞೂ
ಹೌದು, ನಮ್ಮ ಮರ್ಯಾದೆ. ನಾನು ಅಲ್ಲಿ ಕೂತ್ ನನ್ನ ಎಂತ ಅಂತ ನಾನು ಉತ್ತರ ಕೊಡುದು?
ಹೌದು.
ಆಯ್ತಾಯ್ತು, ಉತ್ತರ ಕೊಡುವವರೇ ಕೊಡ್ತಾರೆ, ಹೆದರಬೇಡಿ ಆಯಿತಾ?
ಮಾತಾಡ್ಬೇಕು ಗಂಡಸರು.
ಎಂತ ಮಾಡ್ತೀರಿ ಈಗ?
ಉತ್ತರ ಕೊಡು ಅಲ್ಲ,
ನೀವು ಹಣ ತಂದು ಕೊಡಿ.
ನೀವು ಹಣ ತಂದು ಕೊಡಿ, ಬೇಡ ಪುಸ್ತಕ ಇವರು ಕೊಂಡೋಗ್ತಾರಂತೆ ಹೇಮಕ್ಕ.
ನನ್ನಲ್ಲಿ ಇವತ್ತು ನನ್ನಲ್ಲಿ ಇವತ್ತು ದುಡ್ಡಿಲ್ಲ, ಅಷ್ಟು ಬೇಗ ತೆಗೆದಿಡಲಿಲ್ಲ ನಾನು. ನನ್ನ ದುಡ್ಡು ಇದ್ದದ್ದು ನನಗೆ ಅರ್ಜೆಂಟಿಗೆ ನನಗೆ ತೆಕೊಂಡು ಹೋಗಲಿಕ್ಕೆ ಬಂದಿದ್ದರು, ಅವರಿಗೆ ಕೊಟ್ಟಾಯಿತು.
ಎಂತ ಫೋನ್ ತೆಗಿ.
ಪುಸ್ತಕ ಇರಲಿ,
ಹಾಗಾದ್ರೆ ಎಂತ ಮಾಡ್ತೀರಿ ನೀವು?
ಇಲ್ಲ ವೆಂಕಟಣ್ಣ ಅಂತ ಹೇಳಿದ್ರೆ ಪುಸ್ತಕ ಅಲ್ಲಿ ಇಟ್ಟಿದ್ದಾರೆ, ಅಲ್ಲಿ
ಹಾಂ,
ಏನು ಬೇಕಿದ್ರೆ ಮಾಡುವ.
ಇಟ್ಟಿದ್ದಾರೆ.
ಏನು ಬೇಕಾದ್ರೂ ಮಾಡಿ ಅಂತ ಹೇಳಿದ್ರೆ ಹಾಗೆ ಹೇಳಿದ್ರೆ ಎಂತ ಇವರು?
ನೀವು ಎಷ್ಟು ವರ್ಷ ಎಂತದಕ್ಕೆ ಸಂಘದಲ್ಲಿ ಇದ್ದದ?
ಈಗ ನಾವು ಹಾಗಾದ್ರೆ ನಿಮ್ಮ ಹಾಗೆ ಕಟ್ಟಲಿಲ್ವಾ ತೆಗ್ದದನ್ನು?
ನಾವು ನಾನು ಈಗ ಇಷ್ಟರ ತನಕ ಕಟ್ಟಲಿಲ್ವಾ?
ಮತ್ತೆ ಈಗ
ಕಟ್ಟಲಿಲ್ವಾ ನಂದಲ್ಲಿ?
ಈಗ ಏನಾಗಾದ್ರೆ ನೀವು
ಹಾಗೆ ನಂದು ಇದು ಬಾಕಿ ಆದರೆ ನಂದು
ನಮಿಗೂ ನಿಮ್ಮ ಹಾಗೇ ಬಡ್ಡಿ, ಅದಕ್ಕಿಂತ ಜಾಸ್ತಿ ಇಲ್ಲ ಕಡಿಮೆ ಇಲ್ಲ, ಒಂದ್ ಒಂದೇ ಲೆಕ್ಕ ಅಲ್ಲ ಎಲ್ಲರೂ.
ಅಲ್ಲ, ಹಾಗೆ ನನಗೆ ಸಹ ಉಳಿತಾಯ ನನ್ನದು ಉಂಟು. ಒಂದು ವಾರ ನಂದು ಕಡಿಮೆ ಆದರೆ ಉಳಿತಾಯದಿಂದ ತೆಕ್ಕೊಳ್ಬೋದು ಅವರಿಗೆ.
ಉಳಿತ ಅಲ್ಲ, ಉಳಿತಾಯ ನಿಮ್ಮದು ಮೂರು ಲಕ್ಷ ಉಂಟು.
ಹಾಂ,
ಉ- ಉಳಿ- ಉಳಿತಾಯ ಮೂರು ಲಕ್ಷ ಉಂಟಾ ನಿಮ್ಮದು?
ಅಲ್ಲ, ಮೂ ಒಂದು ದಿವಸದ ದುಡ್ಡು ಅಲ್ಲಿ ಉಳಿತಾಯದಿಂದ ಅವರಿಗೆ ಅಡ್ಜಸ್ಟ್ ಮಾಡ್ಲಿಕ್ಕೆ ಆಗುದಿಲ್ವಾ?
ಅಲ್ಲ, ವೆಂಕಟಣ್ಣ ಫೋನ್ ಮಾಡ್ತಾ ಇದ್ದಾರೆ.
ಹಾಂ,
ಎಂತ ಅಂತ ಗೊತ್ತಿಲ್ಲ ನನಗೆ. ನೀವು ಫೋ- ನೀವು ಹಣ ತಂದು ಕೊಡಿ.
ಪುಸ್ತಕ ಇಡಿ ಅಲ್ಲಿ.
ನೀವು ಬಂದು ಪುಸ್ತಕ ತಕೊಂಡು ಹೋಗಿ, ನೀವು ಕಟ್ಟಿ ನಾಳೆ.
ಹ್ಞೂ, ಆಯಿತು, ಇರಲಿ.
ಇಲ್ಲಿ ಬ್ಯಾಂಕಿಗೆ ಹೋಗಿ ಬ- ಎಲ್ಲ ನಿಮ್ಮ ಇದು ಹಣ ತೆಗೆದು ಮತ್ತೆ ಕಟ್ಟಿ ಅದಕ್ಕೆ.
ಹ್ಞೂ, ಆಯಿತು ಆಯಿತು, ಕೊಡಿ.
ಹಾಂ, ಬೆಳಿಗ್ಗೆ ಬಂದು ಪುಸ್ತಕ ತಕೊಂಡು ಹೋಗ್ತೀರಾ?
ಹ್ಞೂ, ಹೋಗ್ತೇನೆ.
ಎಷ್ಟು ಗಂಟೆಗೆ ಬರ್ತೀರಿ ನೀವು?
ಏಳು ಗಂಟೆಗೆ ಬರ್ತೇನೆ.
ಹಾಂ, ಆಯ್ತು ಹಾಗಾದ್ರೆ ತಕೊಂಡು ಹೋಗಿ, ಹಣ ಮುಟ್ಟಿಸಿ ಮತ್ತೆ.
ಹ್ಞೂ, ಆಯಿತು. ಹ್ಞೂ.